ಕೋಟ್ಯಾಂತರ ಜನರ ಹೂಡಿಕೆಗಳು ಮುಳುಗ್ತಿರುವಾಗ Modi ದೇವಾಲಯಗಳು, ಧಾರ್ಮಿಕ ಸ್ಥಳಗಳು ಮತ್ತು safari ಗಳಿಗೆ ಭೇಟಿ ನೀಡ್ತಿದ್ದಾರೆ. ಅವರೆಂದಾದ್ರೂ ದೇಶದ ಆರ್ಥಿಕ ಬಿಕ್ಕಟ್ಟನ್ನ ಬಗೆಹರಿಸ್ತಾರ? ಭಾರತದ ಆರ್ಥಿಕತೆ ನಿಜವಾಗಿಯೂ ಪ್ರಬಲವಾಗಿದೆಯಾ ಅಥವಾ ಷೇರು ಮಾರುಕಟ್ಟೆಯಲ್ಲಿ ಭಾರಿ ಕುಸಿತ ಸತ್ಯ ಏನು ಅನ್ನೋದನ್ನ ತೋರಿಸ್ತಾ ಇದೆಯಾ? 100 ಕೋಟಿ ಜನ ಏನನ್ನೂ ಕೊಳ್ಳಲಾರದ ಸ್ಥಿತಿಯಲ್ಲಿದ್ದಾರೆ ಅಂತಾದ್ರೆ ಕಳೆದ 10 ವರ್ಷಗಳಲ್ಲಿ Modi ಸರ್ಕಾರ ಸಾರ್ವಜನಿಕ ಸಂಪತ್ತನ್ನ ಹೇಗೆಲ್ಲ ಮುಗ್ಸ್ ಹಾಕಿದೆ? ನೋಟ್ ಬ್ಯಾನ್ ಮತ್ತು ದೋಷಪೂರಿತ ಆರ್ಥಿಕ ನೀತಿಗಳ ಕೆಟ್ಟ ಪರಿಣಾಮ ಇನ್ನೂ ನಿಂತಿಲ್ವಾ? ಮಾರುಕಟ್ಟೆ ಪ್ರತಿದಿನ ಕುಸಿತಾ ಇದೆ ಯಾಕೆ? ಜನರ ಉಳಿತಾಯ ಮತ್ತು ಹೂಡಿಕೆಗಳು ಕಣ್ಮರೆ ಆಗ್ತಿರುವಾಗ ಸರ್ಕಾರ ಅವರನ್ನ ಧರ್ಮದ ಹೆಸರಲ್ಲಿ ವಂಚನೆ ಮಾಡ್ತಾ ಇದೆಯಾ? ಮಾರುಕಟ್ಟೆಯನ್ನ ಸ್ಥಿರಗೊಳಿಸೋಕೆ ಸರ್ಕಾರದ ಬಳಿ ಯಾವುದೇ ನಿರ್ದಿಷ್ಟ ಯೋಜನೆ ಇಲ್ಲದೆ ಇರುವಾಗ ಹಣದುಬ್ಬರ ಮತ್ತು ನಿರುದ್ಯೋಗ ಹೆಚ್ಚುತ್ತಾನೆ ಹೋಗತ್ತಾ? ಸಾಮಾನ್ಯ ಜನ ಚುನಾವಣೆಯ ದಾಳವಾಗ್ತಿರುವಾಗ Modi ಆರ್ಥಿಕ ನೀತಿಗಳು ಶ್ರೀಮಂತರಿಗೆ ಮಾತ್ರ ಸೀಮಿತಾನ? ಈ ಎಲ್ಲ ಮಹತ್ವದ ಪ್ರಶ್ನೆಗಳನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣುವಂತ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಕೋಟ್ಯಾಂತರ ಜನಸಾಮಾನ್ಯರ ಹೂಡಿಕೆ ಷೇರು ಮಾರುಕಟ್ಟೆಯಲ್ಲಿ ಮುಳುಗ್ತಿರೋ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಹಾಗೇನೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೂ ವಾಟ್ಸ್ಆಪ್ ಮಾಡಿ. ಈಗ ಅಸಲಿ ವಿಚಾರಕ್ಕೆ ನಾವು ಬರೋದಾದ್ರೆ ಈ 5 ತಿಂಗಳಲ್ಲೇ 93 ಲಕ್ಷ ಕೋಟಿಗಿಂತ ಹೆಚ್ಚು ಮೌಲ್ಯದ ಜನರ ಬಂಡವಾಳ ಮುಳುಗ್ ಹೋಗಿದೆ. ಎಷ್ಟು? 93 ಲಕ್ಷ ಕೋಟಿ ರೂಪಾಯಿ ಜನರ ದುಡ್ಡು. ಆದ್ರೆ ಪ್ರಧಾನಿ Modi ಮುಖದಲ್ಲಿ ಅದರ ಬಗ್ಗೆ ಏನೂ ಚಿಂತೆ ಕಾಣಿಸ್ತಾ ಇಲ್ಲ. ಸೋಮವಾರ ಬೆಳಗ್ಗೆ ಮಾರುಕಟ್ಟೆಯಲ್ಲಿ ಕೆಂಪು ಬಣ್ಣ ನೋಡಿ ಹೂಡಿಕೆ ಮಾಡಿದವರು ಕಂಗೆಡ್ತಾ ಇದ್ದಾರೆ. ನರೇಂದ್ರ Modi ಅವರು ಗುಜರಾತ್ನ ಗಿರ್ಕಾಟ್ನಲ್ಲಿ safari ಯನ್ನ ಆನಂದಿಸ್ತಾ ಇದ್ರು. ದೇಶದ ಜನರ ದೊಡ್ಡ ಬಿಕ್ಕಟ್ಟುಗಳ ಬಗ್ಗೆ ಅವರಿಗೆ ಯಾವುದೇ ಚಿಂತೆ ಇಲ್ಲ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ನಿದರ್ಶನ ಬೇಕಿಲ್ಲ. 93 ಲಕ್ಷ ಕೋಟಿ ರೂಪಾಯಿ ಮುಳುಗಿದ ಬಗ್ಗೆ ದೇಶದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಾರೆ. ಪ್ರಧಾನಿ ಮಾತ್ರ ತುಂಬಾ ನಿರಾಳವಾಗಿದ್ದಾರೆ. ನರೇಂದ್ರ Modi ಗೆ ಜಂಗಲ್ safari ಗೆ ಹೋಗೋಕೆ ಸಮಯ ಇದೆ, ಆದ್ರೆ ಮಣಿಪುರಕ್ಕೆ ಹೋಗೋದಿಲ್ಲ ಅಂತ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಟೀಕಿಸಿದ್ದಾರೆ. ಅಂದಹಾಗೆ ಅವ್ರು ಯಾವತ್ತಿಗೂ ರಜೆ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳುವಾಗ ಈ ಪ್ರವಾಸ ಏನು ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಮಾರ್ಚ್ 3ನೇ ತಾರೀಕು ಭಾರತದ ಉತ್ಪಾದನಾ ವಲಯ ನಿಧಾನವಾಗಿದೆ. ಇದು 14 ತಿಂಗಳಲ್ಲಿ ಅತ್ಯಂತ ಕಡಿಮೆ ಮಟ್ಟಕ್ಕೆ ಬಂದಿದೆ ಅನ್ನೋ ಸುದ್ದಿ ಇದೆ. ಈ ವಿಷಯವನ್ನ HSBC ಭಾರತದ ಉತ್ಪಾದನಾ ಖರೀದಿ ವ್ಯವಸ್ಥಾಪಕರ ಸೂಚ್ಯಾಂಕದ ಮಾಸಿಕ ವರದಿಯಲ್ಲಿ ಹೇಳಲಾಗಿದೆ. ಬೇಡಿಕೆಗಳು ಕಡಿಮೆಯಾಗಿವೆ, ಉತ್ಪಾದನೆ ನಿಧಾನವಾಗಿದೆ, ಇದೆಲ್ಲವೂ ಒಳ್ಳೆಯ ಬೆಳವಣಿಗೆ ಅಲ್ಲ ಅನ್ನೋದನ್ನ ಹೇಳಲಾಗ್ತಿದೆ. Modi ಸರ್ಕಾರದ 10 ವರ್ಷಗಳಲ್ಲಿ ಉತ್ಪಾದನಾ ವಲಯದ ಬಗ್ಗೆ ಇದೇ ರೀತಿಯ ಸುದ್ದಿಗಳು ಬರ್ತಾನೆ ಇದ್ವು. ಆದರೆ ಪ್ರಧಾನಿ ನರೇಂದ್ರ Modi ಅವುಗಳ ಬಗ್ಗೆ ಯಾವತ್ತಿಗೂ ಚಿಂತಿಸಲಿಲ್ಲ ಮತ್ತು ಅವನ್ನ ಬಗೆಹರಿಸುವುದು ಅವರಿಂದ ಸಾಧ್ಯ ಆಗ್ಲಿಲ್ಲ. ಭಾನುವಾರ ಪ್ರಧಾನಿ Modi ಸೋಮನಾಥ ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ರು. ದೇಶವಾಸಿಗಳ ಸಂತೋಷ, ಸಮೃದ್ಧಿ ಮತ್ತು ಕಲ್ಯಾಣಕ್ಕಾಗಿ ಅವರನ್ನ ಪ್ರಾರ್ಥಿಸ್ತೆ ಅಂತ ತಮ್ಮ ಟ್ವೀಟ್ನಲ್ಲಿ ಬರೆದಿದ್ದಾರೆ. 2014ಕ್ಕಿಂತ ಮೊದಲು ಸಾರ್ವಜನಿಕರು ತೊಂದರೆಯನ್ನ ಅನುಭವಿಸ್ತಿದ್ದಾಗ ಸರ್ಕಾರವೂ ತೊಂದರೆ ಅನುಭವಿಸ್ತಾ ಇತ್ತು. ಆದ್ರೆ ಇವೆಲ್ಲವೂ ಈಗ ಹಳೆ ವಿಷಯಗಳು. ಸಾರ್ವಜನಿಕರು ಎಷ್ಟೇ ತೊಂದರೆಯನ್ನ ಅನುಭವಿಸಿದ್ರು ಸರ್ಕಾರ ಈಗ ತೊಂದರೆಯನ್ನ ಅನುಭವಿಸೋದಿಲ್ಲ. ಸರ್ಕಾರ ಮಾತ್ರ ಆರಾಮಾಗಿರತ್ತೆ, ಅದು safari ಯಲ್ಲಿ ಇರತ್ತೆ.
100 ಕೋಟಿ ಜನರ ಬಳಿ ಆಹಾರ ಪದಾರ್ಥಗಳನ್ನ ಹೊರತುಪಡಿಸಿ ಗ್ರಾಹಕ ವಸ್ತುಗಳನ್ನ ಖರೀದಿ ಮಾಡೋಕೆ ಹಣ ಇಲ್ಲ. ಕಂಪನಿಗಳ ಸರಕುಗಳು ಮಾರಾಟವಾಗ್ತಿಲ್ಲ ಅನ್ನೋ ಸುದ್ದಿಗಳಿಂದ ಪ್ರಧಾನಿ Modi ಸ್ವಲ್ಪವೂ ವಿಚಲಿತರಾಗೋದಿಲ್ಲ. ಇದರಿಂದಾಗಿ ಭಾರತದ ಆರ್ಥಿಕತೆಯ ಸ್ಥಿತಿ ಕೆಟ್ಟದಾಗಿದೆ ಮತ್ತು ಷೇರು ಮಾರುಕಟ್ಟೆಯಲ್ಲಿ ಅವ್ಯವಸ್ಥೆ ಇದೆ. ಜನರ ಹಣ ಷೇರು ಮಾರುಕಟ್ಟೆಯಲ್ಲಿ ಮುಳುಗ್ತಾ ಇದೆ. ಆದ್ರೆ ಇದ್ಯಾವುದೂ ದೇಶದ ಪ್ರಧಾನಿಯ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ನೀವು ಒಂದು ಸಂಗತಿಯನ್ನ ಇಲ್ಲಿ ಗಮನಿಸಬೇಕು. ಅದೇನು ಅಂತಂದ್ರೆ, ಮಾರುಕಟ್ಟೆ ಏರ್ದಾಗ್ಲೆಲ್ಲ ಅದು Modi ಹೆಸರಿನೊಂದಿಗೆ ತಳಕ್ ಹಾಕೊಳ್ಳುತ್ತೆ. ಮೀಡಿಯಾಗಳು ಹಾಗೇ ಸುದ್ದಿಯನ್ನ ಪ್ರಕಟ ಮಾಡುತ್ತೆ. ಮೋದಿಜಿಯಿಂದಾಗಿ ಷೇರು ಮಾರುಕಟ್ಟೆ ಜಗದಿದೆ ಅಂತ ಭರ್ಜರಿ ಪ್ರಚಾರ ಮಾಡುತ್ತೆ. 2024ರ ಜೂನ್ 3ರ ಬಿಸ್ನೆಸ್ ಟುಡೆಯಲ್ಲಿ 1 ಲಕ್ಷ ಹೂಡಿಕೆ ನಂತರ ಲಾಭ 8 ಲಕ್ಷ ಕೋಟಿಗಳವರೆಗೆ ಬಂದಿದೆ. ಬೆಲೆ 10,000% ಹೆಚ್ಚಾಗಿದೆ ಮತ್ತು ಇದೆಲ್ಲವೂ Modi ಸರ್ಕಾರದ ಎರಡನೇ ಅವಧಿಯಲ್ಲಿ ಅಂದ್ರೆ 2019ರಿಂದ 2024ರ ನಡುವೆ ಸಂಭವಿಸಿದೆ ಅಂತ ಹೇಳಲಾಗಿದೆ. 2024ರ ಮೇ 31ರ ಟೈಮ್ಸ್ ಆಫ್ ಇಂಡಿಯಾ ವರದಿ ಪ್ರಕಾರ ಚುನಾವಣೆ ಹೊತ್ತಿನಲ್ಲಿ ಬೇರೆ ಬೇರೆ PSUಗಳ ಷೇರುಗಳು ಒಟ್ಟು ಸೇರಿ 7 ಲಕ್ಷ ಕೋಟಿ ಸಂಪತ್ತು ಹೆಚ್ಚಾಗಿದೆ. ಇದನ್ನ ಬರೆಯುವಾಗ ಇದು Modi ಸ್ವರ್ಣ ಸ್ಪರ್ಶ, ಅಂದ್ರೆ ಅವ್ರು ಮುಟ್ಟಿದ್ದೆಲ್ಲವೂ ಚಿನ್ನ ಆಗತ್ತೆ ಅನ್ನೋದು Modi ಪವಾಡನ ಅನ್ನೋ ಅಂಶವನ್ನ ಶೀರ್ಷಿಕೆಯಲ್ಲಿ ತರಲಾಗಿತ್ತು. 2024ರ ಫೆಬ್ರವರಿ 8ರ ಎಕನಾಮಿಕ್ ಟೈಮ್ಸ್ ವರದಿಯಲ್ಲಿ PSU ಷೇರುಗಳ ಮೇಲೆ Modi ಗ್ಯಾರಂಟಿ ಅಂತ ಹೇಳಲಾಗಿತ್ತು. ಅವಿಶ್ವಾಸ ಮತಕ್ಕೆ ಪ್ರತಿಕ್ರಿಯೆಯಾಗಿ ಪ್ರಧಾನಿಯವರ ಲೋಕಸಭಾ ಭಾಷಣದ ನಂತರ 22 ಷೇರುಗಳು ಮಲ್ಟಿ ಬ್ಯಾಗರ್ಗಳಾದವು. 24 ಲಕ್ಷ ಕೋಟಿ ಲಾಭ ಇತ್ತು ಅನ್ನೋದು ಆ ವರದಿಯ ಮುಖ್ಯಾಂಶ ಆಗಿತ್ತು. ಈ ಪ್ರಧಾನಿ ಷೇರು ಮಾರುಕಟ್ಟೆಯಲ್ಲಿ ಹಣ ಹಾಕೋಕೆ ಸಲಹೆ ನೀಡ್ತಾರೆ, LICಯಲ್ಲಿ ಹಣ ಹೂಡೋಕ್ಕೂ ಸಲಹೆ ನೀಡ್ತಾರೆ.
आप जानते हैं LIC के लिए क्या क्या कहा गया था? LIC बर्बाद हो गई, गरीबों के पैसे डूब रहे हैं, गरीब कहां जाएगा, बेचारे ने बड़ी मेहनत से LIC में पैसा डाला है। क्या क्या जितनी उनकी कल्पना शक्ति थी, जितने उनके दरबारियों ने कागज पकड़ा दिए थे, सारे बोल लेते थे, वो सारे बोल लेते थे। लेकिन आज LIC लगातार मजबूत हो रही है। Share Market में रुचि रखने वाले को भी ये गुरु मंत्र है कि जो सरकारी कंपनियों को ये लोग गाली देना, आप उसमें दांव लगा दीजिए साहब, अच्छा ही होने वाला है।
ಪ್ರಧಾನಿಯವರು safari ಯಿಂದ ಹಿಂತಿರುಗಿದ ಮೇಲೆ ಅವರನ್ನ ಕಳೆದ 6 ತಿಂಗಳಲ್ಲಿ LICಯ ಷೇರು 31% ಕುಸಿದಿದೆಯಲ್ವಾ ಅಂತ ಕೇಳಬೇಕು. ಸೆಪ್ಟೆಂಬರ್ನಲ್ಲಿ LICಯ ಒಂದು ಷೇರಿನ ಬೆಲೆ 1050 ರೂಪಾಯಿಗಿಂತ ಹೆಚ್ಚಿತ್ತು. ಮಾರ್ಚ್ 3ರಂದು ಅದರ ಷೇರು 715 ರೂಪಾಯಿಗೆ ಇಳಿದಿದೆ ಅನ್ನೋದು ಪ್ರಶ್ನೆ. ಆ ಪ್ರಶ್ನೆಯನ್ನ ಎತ್ತಬೇಕಿದೆ. ಆದ್ರೆ ಪ್ರಶ್ನೆ ಕೇಳೋರು ಯಾರು ಅನ್ನೋದೇ ದೊಡ್ಡ ಪ್ರಶ್ನೆ. ಈಗ ಪ್ರಧಾನಿ Modi ಯಾಕೆ ಬಂದು ಸಲಹೆಗಳನ್ನ ಕೊಡ್ತಾ ಇಲ್ಲ? ಕಳೆದ 5 ತಿಂಗಳಿಂದ ಮಾರುಕಟ್ಟೆ ಕುಸಿತಿರುವಾಗ ಅವರು ಸಲಹೆಗಳನ್ನ ನೀಡಬೇಕಿತ್ತಲ್ವಾ? ಅವರು ರಾತ್ರಿ 8 ಗಂಟೆಗೆ ಟಿವಿಯಲ್ಲಿ ಬಂದು ಸಲಹೆಗಳನ್ನ ನೀಡಬೇಕು. ಜೂನ್ 4ರಂದು ಚುನಾವಣಾ ಫಲಿತಾಂಶಗಳಿಗೆ ಒಂದು ವಾರದ ಮೊದಲು ಪ್ರಧಾನಿ Modi, ಗೃಹ ಸಚಿವ ಅಮಿತ್ ಶಾ ಮಾಧ್ಯಮ ಕಾರ್ಯಕ್ರಮಗಳಲ್ಲಿ ಜೂನ್ 4ರ ಮೊದಲು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿ ಅಂತ ಹೇಳಿದ್ರು. ಹೂಡಿಕೆ ಮಾಡಲಾಯಿತು. ಆದರೆ ಫಲಿತಾಂಶಗಳು ಬಂದ ನಂತರ ಮಾರುಕಟ್ಟೆ ತೀವ್ರವಾಗಿ ಕುಸಿತು. ಆ ಸಮಯದಲ್ಲಿ ರಾಹುಲ್ ಗಾಂಧಿ ಪತ್ರಿಕಾಗೋಷ್ಠಿಯಲ್ಲಿ ಈ ಪ್ರಶ್ನೆಯನ್ನೆತ್ತಿದ್ರು.
ಅಮಿತ್ ಶಾ ಜೂನ್ 4ರ ಮೊದಲು ಷೇರುಗಳನ್ನ ಖರೀದಿ ಮಾಡಿ ಅಂತ ಹೇಳ್ತಾರೆ. ಜೂನ್ 4ರಂದು ಷೇರು ಮಾರುಕಟ್ಟೆ ದಾಖಲೆಗಳನ್ನ ಮುರಿಯತ್ತೆ ಅಂತ ನರೇಂದ್ರ Modi ಹೇಳ್ತಾರೆ. ಆಗ ಮಾಧ್ಯಮಗಳು ಸುಳ್ಳು ಮತಗಟ್ಟೆ ಸಮೀಕ್ಷೆಗಳನ್ನ ಬಿಡುಗಡೆ ಮಾಡಿದ್ವು. ಆದ್ರೆ ಬಿಜೆಪಿಯ ಅಧಿಕೃತ ಆಂತರಿಕ ಸಮೀಕ್ಷೆ ಅವರಿಗೆ ಬರುವುದು 220 ಸ್ಥಾನಗಳು ಮಾತ್ರ ಅನ್ನೋದನ್ನ ಹೇಳಿತ್ತು. ಈ ಮಾಹಿತಿ ಬಿಜೆಪಿ ನಾಯಕರ ಬಳಿ ಇತ್ತು. ಗುಪ್ತಚರ ಸಂಸ್ಥೆಗಳು ಸರ್ಕಾರಕ್ಕೆ ಅವರ ಸ್ಥಾನಗಳು 200ರಿಂದ 220ರ ನಡುವೆ ಇರುತ್ತೆ ಅಂತ ಹೇಳಿದ್ವು. ಸಾವಿರಾರು ಕೋಟಿ ರೂಪಾಯಿಗಳ ಹೂಡಿಕೆ ಆಗಿತ್ತು. ವಿದೇಶಿ ಹೂಡಿಕೆದಾರರು ಹೂಡಿಕೆ ಮಾಡಿದ್ರು ಮತ್ತು ಅದರ ನಂತರ 30 ಲಕ್ಷ ಕೋಟಿ ರೂಪಾಯಿಗಳ ನಷ್ಟ ಆಯಿತು. ಇದು ಭಾರತೀಯ ಷೇರು ಮಾರುಕಟ್ಟೆಯ ಇತಿಹಾಸದಲ್ಲಿ ನಡೆದ ಅತಿದೊಡ್ಡ ಹಗರಣ.
ये क्रोनोलॉजी है। अमित शाह कहते हैं buy shares before 4 June. 19 में नरेंद्र Modi जी कहते हैं stock market will break records on June 4। फिर 28 मई को रिपीट करते हैं। 1 जून मीडिया झूठे एग्जिट पोल रिलीज करती है। बीजेपी का ऑफिशियल जो इंटरनल सर्वे था वो उनको 220 सीट दे रहा था। तो ये इंफॉर्मेशन बीजेपी के लीडर्स के पास था। इंटेलिजेंस एजेंसीज ने 200 और 220 के बीच में सरकार को बताया था कि उनकी सीट्स आ रही हैं। 3 जून को Stock Market सारे रिकॉर्ड तोड़ देता है और 4 जून को खटाक से Stock Market अंडरग्राउंड चला जाता है।
ಮಾರುಕಟ್ಟೆ ಏರ್ತಾ ಇದ್ದಾಗ ಸುದ್ದಿಗಳಲ್ಲಿ Modi ಬಗ್ಗೆ ಬಹಳಷ್ಟು ಬರೆಯಲಾಗ್ತಾ ಇತ್ತು. Modi ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ ಅಂತಾನು ಬರೆಯಲಾಗ್ತಾ ಇತ್ತು. 2025ರ ಮಾರ್ಚ್ನಲ್ಲಿ PSU ಷೇರುಗಳು ಮುಳುಗ್ತಿರುವಾಗ ಮತ್ತು ಈಗಲೂ Modi ನೇ ಪ್ರಧಾನಿ ಆಗಿರುವಾಗ Modi ಯ ಹೆಸರು ಆ ಕುಸಿತದ ಜೊತೆ ತಳಕು ಹಾಕೊಂಡಿಲ್ಲ. 24 ಲಕ್ಷ ಕೋಟಿ PSUಗಳು ಕಣ್ಮರೆಯಾಗಿವೆ. ಹಾಗಾದ್ರೆ Modi ಹೆಸರು ಯಾಕಿಲ್ಲ? 2025ರ ಫೆಬ್ರವರಿ 28ರ CNBC ಶೀರ್ಷಿಕೆ ಕಳೆದ 7 ತಿಂಗಳಲ್ಲಿ PSU ಷೇರುಗಳಲ್ಲಿ 25 ಲಕ್ಷ ಕೋಟಿ ನಷ್ಟದ ಬಗ್ಗೆ ಹೇಳುತ್ತೆ. ಆದರೆ ಅದರಲ್ಲಿ Modi ಹೆಸರು ಇಲ್ವೇ ಇಲ್ಲ. 2024ರ ಮಾರ್ಚ್ 3ರ ಮನಿ ಕಂಟ್ರೋಲ್ ಹೆಡ್ಲೈನ್ PSO ಷೇರುಗಳ ಭಾರಿ ಮಾರಾಟದ ಬಗ್ಗೆ ಹೇಳುತ್ತೆ. ಬೆಲೆ 60%ರಷ್ಟು ಕುಸಿದಿರೋ ಬಗ್ಗೆ ಹೇಳುತ್ತೆ. ಮೊದಲು ರೈಲ್ವೆಯ ಷೇರುಗಳ ಬಗ್ಗೆ ಎಷ್ಟು ಚರ್ಚೆ ನಡೀತಾ ಇತ್ತು, ಎಷ್ಟೆಲ್ಲ ಹೆಡ್ಲೈನ್ಗಳು ಬರ್ತಿದ್ವು. ಆದ್ರೆ ಇವತ್ತು ಆ ಷೇರುಗಳ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಟ್ರಂಪ್ ಅವರ ತೆರಿಗೆ ನೀತಿಯಿಂದಾಗಿ ರೈಲ್ವೆ ಷೇರುಗಳು ಕೂಡ ಕುಸಿತಾ ಇವೆಯಾ? ಹಾಗಾದ್ರೆ ಅಶ್ವಿನಿ ವೈಷ್ಣವ್ ರೈಲ್ವೆ ಸಚಿವರಾಗಿ ಏನ್ ಮಾಡ್ತಿದ್ದಾರೆ? IRCTC ಲಾಭ 30%ಕ್ಕೆ ಕುಸಿದಿದೆ. ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಲಾಭ 45%ಕ್ಕೆ ಕುಸಿದಿದೆ. ಸೆಪ್ಟೆಂಬರ್ನಲ್ಲಿ 600ಕ್ಕಿಂತ ಹೆಚ್ಚಿದ್ದ ರೈಲ್ ವಿಕಾಸ್ ಮಾರ್ಚ್ 3ಕ್ಕೆ 323ಕ್ಕೆ ಬಂದ್ ನಿಂತಿದೆ. ರೈಲ್ಟೆಲ್ ಕಾರ್ಪೊರೇಷನ್ ಲಾಭ ಸುಮಾರು 45%ಕ್ಕೆ ಕುಸಿದಿದೆ. IRDA ಲಾಭ ಕೂಡ ಸುಮಾರು 40%ಕ್ಕೆ ಬಂದಿದೆ.
ಸರ್ಕಾರಿ ಕಂಪನಿಗಳ ಷೇರುಗಳು ಕೂಡ ನಕಾರಾತ್ಮಕ ಲಾಭವನ್ನ ನೀಡ್ತಿವೆ. ಮಾರುಕಟ್ಟೆ ಕುಸಿಯತ್ತೆ ಮತ್ತು ಚೇತರಿಸಿಕೊಳ್ಳುತ್ತೆ. ಆದರೆ ಈಗ ಕುಸಿತ 5 ತಿಂಗಳಿಂದ ಮುಂದುವರೆದಿದೆ. ಕೋವಿಡ್ ಕಾರಣದಿಂದಾಗಿ 2020ರ ಮಾರ್ಚ್ನಲ್ಲಿ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಭಾರೀ ಕುಸಿತ ಕಂಡು ಬಂದಿತ್ತು. 2020ರ ಜನವರಿಯಲ್ಲಿ ಸೆನ್ಸೆಕ್ಸ್ 42,000 ಪಾಯಿಂಟ್ಗಳಲ್ಲಿತ್ತು ಮತ್ತು ನಿಫ್ಟಿ 50 ಸುಮಾರು 12,400 ಪಾಯಿಂಟ್ಗಳಲ್ಲಿತ್ತು. ಇದನ್ನ ದಾಖಲೆ ಅಂತ ಕರೆಯಲಾಗ್ತಾ ಇತ್ತು. ಆದರೆ 3 ತಿಂಗಳ ನಂತರ ಎರಡೂ ಸೂಚ್ಯಂಕಗಳು ಭಾರೀ ಕುಸಿತ ಕಂಡವು. 2020ರ ಮಾರ್ಚ್ 23ರಂದು ಸೆನ್ಸೆಕ್ಸ್ 16,000 ಪಾಯಿಂಟ್ಗಳಿಗಿಂತ ಕಡಿಮೆ ಆಯಿತು ಮತ್ತು ನಿಫ್ಟಿ 4,000 ಪಾಯಿಂಟ್ಗಳಿಗಿಂತ ಕಡಿಮೆ ಆಯಿತು. ಆದರೆ ಮುಂದಿನ ಕೆಲವು ತಿಂಗಳುಗಳಲ್ಲಿ ಅದು ಸುಧಾರಿಸ್ತು ಮತ್ತು ಮೇ ತಿಂಗಳಲ್ಲಿ 32,000 ತಲುಪ್ತು. 2020ರ ಅಕ್ಟೋಬರ್ ಹೊತ್ತಿಗೆ ಮಾರುಕಟ್ಟೆ 41,000 ದಾಟ್ತು. ಅನೇಕ ತಜ್ಞರು ಕೋವಿಡ್ ನಂತರದ ಚೇತರಿಕೆಯನ್ನ ಕೆ ಆಕಾರದಲ್ಲಿದೆ ಅಂತ ವಿವರಿಸ್ತಿದ್ದಾರೆ. ಅಂದ್ರೆ ಸಮಾಜದ ಒಂದು ಆರ್ಥಿಕ ವರ್ಗ ಚೇತರಿಸಿಕೊಂಡು ಹಣ ಗಳಿಸಿದೆ, ಆದರೆ ನಷ್ಟ ಅನುಭವಿಸಿದ ದೊಡ್ಡ ವರ್ಗ ಚೇತರಿಸಿಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಕೋವಿಡ್ ಸಮಯದಲ್ಲಿ ಮಾರುಕಟ್ಟೆ 7 ತಿಂಗಳ ಒಳಗೆ ಚೇತರಿಸ್ಕೊಳ್ತು. ಆದ್ರೆ ಈಗ ಅದು ಸಾಧ್ಯ ಆಗತ್ತಾ ಅನ್ನೋದೇ ಈಗಿರೋ ದೊಡ್ಡ ಪ್ರಶ್ನೆ. ಈ ಬಾರಿಯ ಕುಸಿತ ದೀರ್ಘವಾಗಿರಲಿದೆ ಅಂತಾನೆ ಎಲ್ಲರೂ ಭಾವಿಸತೊಡಗಿದ್ದಾರೆ. ಸೆಪ್ಟೆಂಬರ್ನಲ್ಲಿ ಸೆನ್ಸೆಕ್ಸ್ 85,000 ದಾಟಿತ್ತು ಮತ್ತು ಆ ಎತ್ತರದಿಂದ ಅದು 73,000ಕ್ಕಿಂತ ಕಡಿಮೆ ಆಗಿದೆ. ಅದು ಸುಮಾರು 12,700 ಪಾಯಿಂಟ್ಗಳಷ್ಟು ಕಡಿಮೆ ಆಗಿದೆ. ಮಧ್ಯಮ ವರ್ಗದವರ ಬಂಡವಾಳವನ್ನ ಮಾರುಕಟ್ಟೆಯಲ್ಲಿ ಲೂಟಿ ಮಾಡ್ತಿದ್ದ ಅದೇ ಸಮಯದಲ್ಲಿ ಬಜೆಟ್ ಅನ್ನ ಮಧ್ಯಮ ವರ್ಗದವರ ಬಜೆಟ್ ಅಂತ ಬಿಂಬಿಸೋಕೆ ಪ್ರಯತ್ನ ಪಡಲಾಯಿತು. ಇದು ಅದ್ಭುತ ಪ್ರಚಾರ ತಂತ್ರವಾಗಿದೆ. ರಾಜಕೀಯ ದೃಷ್ಟಿಕೋನದಿಂದ ಮಾರುಕಟ್ಟೆಯನ್ನ ನೋಡೋಕೆ ಪ್ರಾರಂಭ ಮಾಡಿದಾಗ ಮಾತ್ರ ಈ ರೀತಿಯ ಪ್ರಚಾರ ಯಶಸ್ವಿಯಾಗತ್ತೆ. ಬಲೂನ್ ಗಾಳಿಯಿಂದ ತುಂಬಿತ್ತು ಮತ್ತು ಕಂಪನಿಗಳ ಮೌಲ್ಯಮಾಪನ ಹೆಚ್ಚಿಸಲಾಯಿತು ಅಂತಾನೆ ಈಗ ಎಲ್ಲರೂ ಅರ್ಥ ಮಾಡಿಕೊಳ್ಳತೊಡಗಿದ್ದಾರೆ. ಆದ್ರೆ ಯಾಕೆ ಇದೆಲ್ಲವೂ ಸಂಭವಿಸೋಕೆ ಅವಕಾಶವನ್ನ ನೀಡಲಾಯಿತು? ಸುಳ್ಳಿನ ಸಹಾಯದಿಂದ ಮಾರುಕಟ್ಟೆ ಬಲೂನ್ ಗಾಳಿಯಿಂದ ತುಂಬಿತ್ತ? ಬ್ಯಾಂಕ್ಗಳ ಬಡ್ಡಿ ದರಗಳು ಹೆಚ್ಚಾಗ್ತಿರ್ಲಿಲ್ಲ. 2 ತಿಂಗಳಲ್ಲಿ 1 ಕೋಟಿ SIP ಖಾತೆಗಳನ್ನ ಮುಚ್ಚಲಾಗಿದೆ. ಜನರಿಗೆ ಹಣದ ಕೊರತೆ ಇದೆ ಮತ್ತು ಈಗ ಅವರಿಗೆ ಮಾರುಕಟ್ಟೆಯಲ್ಲಿ ನಂಬಿಕೆ ಇಲ್ಲ ಅಥವಾ ಮಾರುಕಟ್ಟೆ ಶೀಘ್ರದಲ್ಲೇ ಸುಧಾರಿಸುತ್ತೆ ಅನ್ನೋ ಯಾವುದೇ ಭರವಸೆನೂ ಇಲ್ಲ ಅಂತ ಕಾಂಗ್ರೆಸ್ ಆರೋಪಿಸ್ತಾ ಇದೆ. ಆದ್ರೆ ಸರ್ಕಾರ ಚಿಂತಿತವಾಗಿದ್ಯಾ? ಇಲ್ಲ, ಅದು ಸ್ವಲ್ಪನೂ ಕಾಳಜಿ ವಹಿಸೋದಿಲ್ಲ. ಅದು ಬರೀ ಮಾತಾಡ್ತಾನೇ ಇರುತ್ತೆ. ಕಳೆದ 5 ತಿಂಗಳಿಂದ ನಿರಂತರ ಕುಸಿತದ ಬಗ್ಗೆ ಚರ್ಚೆ ನಡೀತಾ ಇದೆ. ಮಾರುಕಟ್ಟೆಯಲ್ಲಿದ್ದ ಮತ್ತು 5 ತಿಂಗಳಲ್ಲಿ 93 ಲಕ್ಷ ಕೋಟಿ ರೂಪಾಯಿಗಳನ್ನ ಕಳೆದುಕೊಂಡ ಜನರಿಗೆ ಏನಾಗತ್ತೆ? ಯಾವುದೇ ಹೂಡಿಕೆದಾರರು ತಮ್ಮ ನಷ್ಟವನ್ನ ಇಷ್ಟು ದೀರ್ಘಕಾಲ ಭರಿಸೋಕೆ ಸಾಧ್ಯವಾಗತ್ತಾ? ವಿದೇಶಿ ಹೂಡಿಕೆದಾರರು ಯಾಕೆ ಓಡ್ ಹೋಗ್ತಿದ್ದಾರೆ? ಅಕ್ಟೋಬರ್ ತಿಂಗಳಲ್ಲಿ ಜಾಗತಿಕ ಹೂಡಿಕೆದಾರರು ಭಾರತದಲ್ಲಿ 50% ಹೂಡಿಕೆ ಮಾಡಬೇಕು ಅನ್ನೋ ವಿಶ್ವವಿಖ್ಯಾತ ಇನ್ವೆಸ್ಟರ್ ಮಾರ್ಕ್ ಮೋಬಿಯಸ್ ಹೇಳಿಕೆಯನ್ನ ಪ್ರಧಾನಿ Modi ಉಲ್ಲೇಖಿಸಿದ್ರು. ಮಾರ್ಕ್ ಮೋಬಿಯಸ್ ರಂತಹವರು ಭಾರತದಲ್ಲಿ ಹೂಡಿಕೆಗಳ ಬಗ್ಗೆ ಉತ್ಸುಕರಾಗಿರುವ ರೀತಿ ಬಹಳ ಮಹತ್ವದ್ದಾಗಿದೆ. ಹಾಗಾದ್ರೆ ಮಾರುಕಟ್ಟೆ ಯಾಕೆ ಕುಸಿತಿದೆ ಅಂತ ಅವರಲ್ಲಿ ನಾವು ಕೇಳಬೇಕು. ಜಾಗತಿಕ ಹೂಡಿಕೆದಾರರು ಭಾರತದ ಪ್ರಧಾನಿ Modi ಅವರನ್ನ ನಂಬಲಿಲ್ಲ ಮತ್ತು ಸೆಪ್ಟೆಂಬರ್ನಿಂದ ಫೆಬ್ರವರಿ ಅಂತ್ಯದವರೆಗೆ ವಿದೇಶಿ ಹೂಡಿಕೆದಾರರು ಭಾರತದಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನ ಹಿಂತೆಗೆದುಕೊಂಡ್ರು. ವಿದೇಶಿ ಹೂಡಿಕೆದಾರರು ಭಾರತದಿಂದ ಹಣವನ್ನ ಹಿಂಪಡೆದು ಚೀನಾ ಮತ್ತು ಅಮೆರಿಕದಲ್ಲಿ ಹೂಡಿಕೆ ಮಾಡ್ತಿದ್ದಾರೆ ಅನ್ನೋ ಸುದ್ದಿಗಳಿವೆ.
ವಿದೇಶಿ ಹೂಡಿಕೆದಾರರು ಓಡ್ ಹೋಗಿ ದೇಶೀಯ ಹೂಡಿಕೆದಾರರು ಸಿಕ್ಬಿದ್ರು. ಆದ್ರೆ ಈಗ ದೇಶೀಯ ಹೂಡಿಕೆದಾರರ ಹಣವೂ ಮುಳುಗಿದೆ. ಇವತ್ತು ಹಣಕಾಸು ಸಚಿವರು ಅವರೊಂದಿಗೆ ನಿಂತಿರೋದು ಯಾಕೆ ಕಾಣ್ತಾ ಇಲ್ಲ? ಮತ್ತೊಂದ್ ಕಡೆ ದೊಡ್ಡ ಕೈಗಾರಿಕೋದ್ಯಮಿಗಳು ಇನ್ನೂ ಮಾತನಾಡ್ತಿಲ್ಲ. ಆದ್ರೆ ಷೇರು ಮಾರುಕಟ್ಟೆ ತಜ್ಞರು ನಿಧಾನವಾಗಿ ಮಾತಾಡೋಕೆ ಪ್ರಾರಂಭಿಸಿದ್ದಾರೆ. ಮಾರುಕಟ್ಟೆ ಮುಳುಗಿದ್ರೆ ಮತ್ತು ನಿಮ್ಮ ಹಣ ಮುಳುಗ್ತಾ ಇದ್ರೆ ಇದಕ್ಕೆ ಕಾರಣಗಳನ್ನ ಅರ್ಥ ಮಾಡ್ಕೊಳ್ಳೇಬೇಕು. ಈಗ ಜನ ಅನುಭವಿಸಿರುವಂತ ನಷ್ಟ ಏನು ಅಂತಂದ್ರೆ ಅವರು ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡ್ಬೇಕಾಗಿದೆ. ಲಾಭ ನಷ್ಟದ ಭ್ರಮೆಯಿಂದ ಮುಕ್ತರಾಗಿರ್ಬೇಕಾಗಿದೆ. ಏನನ್ನ ತಂದಿದ್ವಿ, ಏನನ್ನ ತೆಗೆದುಕೊಂಡು ಹೋಗ್ಬೇಕು, ಏನನ್ನ ಪಡ್ಕೊಂಡಿದ್ದೇವೋ ಅದೇ ಸಿಕ್ಕಿದೆ, ಏನು ಹೋಗ್ಬೇಕಿತ್ತೋ ಅದೇ ಹೋಗಿದೆ ಅಂತ ಭಾವಿಸ್ಬೇಕಾಗಿದೆ. ಯಾಕಂದ್ರೆ ಅವರ ಹಣದ ಬಗ್ಗೆ Modi ಸರ್ಕಾರವಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.